ಯಾಕೆ ಮಾತಾಡುತ್ತಿಲ್ಲ? ನನ್ನಿಂದ ಏನಾದರೂ ತಪ್ಪಾಯಿತೇ? ಅವನಿಂದ ಹೊರಬಂದ ಪ್ರಶ್ನೆ ಅದು. ಆದರೆ ನನ್ನೊಳಗಿನ ಮಾತುಗಳು ತುಟಿಯವರೆಗೂ ಬಂದು ಅಲ್ಲೇ ನಿಂತುಹೋದವು. ನಿನ್ನೆ ನನ್ನ ಕೈ ನಿಮ್ಮ ಕೈಯನ್ನು ತಟ್ಟಿತು. ಅದು ಅಚಾನಕ್, ಯಾವುದೇ ಉದ್ದೇಶವಿಲ್ಲದ ಕ್ಷಣವಾಗಿತ್ತು. ಆ ಸ್ಪರ್ಶ ಕ್ಷಣಾರ್ಧದಲ್ಲಿ ಕಳೆದುಹೋದರೂ ಅದರ ನೆನಪು ಮಾತ್ರ ಉಳಿದುಕೊಂಡಿತ್ತು. ಅದೇನೋ ಗೊತ್ತಿಲ್ಲ, ನಿನ್ನೆಯಿಂದಲೇ ನಾನು ನಾನಾಗಿಲ್ಲ. ನನಗೆ ನಿಮ್ಮೊಂದಿಗೆ ಮಾತನಾಡಬೇಕು. ಫೋನ್ ತೆಗೆಯಬೇಕು. 8 ಗಂಟೆ ಮೇಲೆ ಕರೆ ಮಾಡ್ತೀನಿ ಎಂದು ಹೇಳಿ ಅವನು ಹೊರಟುಹೋದ. ನಾನು ಮಾತ್ರ ಅಲ್ಲೇ ನಿಂತುಹೋದೆ, ಶಿಲೆಯಂತೆ. ಮಾತುಗಳಿಲ್ಲ, ಚಲನೆಯಿಲ್ಲ. ಕೇಳಬೇಕಾದ ಅನೇಕ ಮಾತುಗಳು ಮನಸ್ಸಿನೊಳಗೆ ಗಟ್ಟಿಯಾಗಿ ನಿಂತುಬಿಟ್ಟವು. ಅವನ ಹೆಜ್ಜೆಗಳ ಶಬ್ದ ದೂರವಾದರೂ ಆ ಕ್ಷಣದ ಭಾರ ನನ್ನೊಳಗೆ ಇನ್ನೂ ಉಳಿದೇ ಇತ್ತು. ರಾತ್ರಿ ಬೇಗನೆ ಊಟ ಮಾಡಿ ಕೋಣೆಯೊಳಗೆ ಒಂಟಿಯಾಗಿ ಕೂತಿದ್ದೆ. ಗಡಿಯಾರದ ಸೂಜಿಗಳು ಮಾತ್ರ ಮುಂದೆ ಸಾಗುತ್ತಿದ್ದರೂ ನನ್ನ ಮನಸ್ಸು ಒಂದೇ ಜಾಗದಲ್ಲಿ ಸುತ್ತುತ್ತಿತ್ತು. ಮೇಲಿಂದ ಮೇಲಿಗೆ ಹಾರುವ ಹೆಲಿಕಾಪ್ಟರ್ನ ಹಾಗೆ ಯೋಚನೆಗಳು ತಿರುಗುತ್ತಲೇ ಇತ್ತು. ಅವನು ಫೋನ್ ಮಾಡಿದರೆ ಫೋನ್ ತೆಗೆದುಕೊಳ್ಳೋದಾ? ತೆಗೆದುಕೊಂಡರೆ ಏನು ಮಾತನಾಡೋದು? ಬೇಡ ಅಂತ ಬಿಟ್ಟರೆ ಮತ್ತೆ ಈ ಮೌನ ತಾಳಬಹುದಾ? ಒಂದೊಂದು ಪ್ರಶ್ನೆ ಮತ್ತೊಂದರ ಮೇಲೆ ಇಳಿಯುತ್ತಾ ಮನಸ್ಸಿನ ಮೇಲೆ ಭಾರವಾಗಿ ಕುಳಿತಿತ್ತು. ಆ ಕ್ಷಣದಲ್ಲಿ ನನ್ನ ಹೃದಯವೇ ಒಂದು ಹೆಲಿಕಾಪ್ಟರ್, ನಿಲ್ಲದೆ ಸುತ್ತುತ್ತಾ ನೆಲಕ್ಕಿಳಿಯಲು ಜಾಗ ಹುಡುಕುತ್ತಿತ್ತು. 10 ಗಂಟೆಯೂ ಆಯಿತು. ಆಗಲೂ ಅವನಿಂದ ಯಾವುದೇ ಕರೆ ಇರಲಿಲ್ಲ. ನಾನು ಮರುಮರು ಫೋನ್ ನೋಡುತ್ತಾ ಕುಳಿತಿದ್ದೆ. ಒಂದು ಕರೆ ಬರಬಹುದೆಂಬ ನಿರೀಕ್ಷೆಯಲ್ಲಿ ಮನಸ್ಸು ಪ್ರತಿಕ್ಷಣವೂ ಕಾದಿತ್ತು. ನಾನು ಕಾದು ಕುಳಿತಿದ್ದೆ. ಹಾಗೆಯೇ ಮಲಗಿಕೊಂಡಿದ್ದೆ. ಅವನು ಕರೆ ಮಾಡಲಿಲ್ಲ. ಇಡೀ ರಾತ್ರಿ ಫೋನ್ ಮೌನವಾಗಿಯೇ ಇತ್ತು. ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಕೈ ಫೋನ್ ಕಡೆ ಹೋಯಿತು. ಕರೆ ಇಲ್ಲ, ಸಂದೇಶವೂ ಇಲ್ಲ. ಏನೂ ಬಂದಿರಲಿಲ್ಲ. ಆ ಕ್ಷಣದಲ್ಲಿ ನನಗೆ ತಿಳಿಯಿತು, ಆ ರಾತ್ರಿ ನನ್ನನ್ನು ಹೆಚ್ಚು ನೋಯಿಸಿದ್ದು ಆ ಕಾದಿರುವಿಕೆಯೇ.
ಮಾರನೇ ದಿನ ಬೆಳಿಗ್ಗೆ ಎಲ್ಲವನ್ನೂ ಮರೆತು ಹೊಸದಾಗಿ ಯೋಚಿಸುತ್ತಾ ತಿಂಡಿ ತಿಂದು ಶಾಲೆಗೆ ಹೊರಟೆ. ನಾನು ಹೊರಡುವಾಗಲೂ ಒಂದು ಆಟೋ ನನ್ನ ಮುಂದೆಯೇ ಸಾಗುತ್ತಿತ್ತು. ನೋಡುವ ಮನಸ್ಸಾದರೂ ನೋಡಲಿಲ್ಲ. ಸ್ಕೂಲ್ ತಲುಪಿದೆ. ಮಕ್ಕಳತ್ತ ಒಮ್ಮೆ ನೋಡಿದೆ. ಅವನನ್ನು ಮಾತ್ರ ಕಾಣಲಿಲ್ಲ. ಮಕ್ಕಳನ್ನು ಕರೆದುಕೊಂಡು ತರಗತಿಗೆ ಹೋದೆ. ಮನಸ್ಸಿನಲ್ಲಿ ಮೌನ ತುಂಬಿಕೊಂಡಿತ್ತು. ಮಾತೇ ಬರುತ್ತಿರಲಿಲ್ಲ. ತರಗತಿ ನಡೆಸಿದರೂ ಮನಸ್ಸು ಅಲ್ಲಿ ಇರಲಿಲ್ಲ. ತಲೆನೋವು ಹೆಚ್ಚಾದಾಗ ಅದನ್ನು ಹೇಳಿ ಮಧ್ಯಾಹ್ನ ಮನೆಗೆ ಬಂದೆ. ಊಟಕ್ಕೂ ಮನಸ್ಸಾಗದೆ ಹಾಗೆಯೇ ಹೋಗಿ ಹಾಸಿಗೆಯಲ್ಲಿ ಮಲಗಿದೆ. ಮತ್ತೆ ಎಲ್ಲಿಗೂ ಹೋಗುವ ಮನಸ್ಸೇ ಇರಲಿಲ್ಲ. ಸುಮ್ಮನೆ ಹಾಗೇ ಮಲಗಿಕೊಂಡಿದ್ದೆ. ಮನಸ್ಸು ಖಾಲಿಯಾಗಿದ್ದ ಕ್ಷಣದಲ್ಲಿ ಫೋನ್ ರಿಂಗ್ ಆಯಿತು. ಇಷ್ಟು ಹೊತ್ತಲ್ಲಿ ಯಾರು ಕರೆ ಮಾಡಿರಬಹುದು ಅನ್ನೋ ಆತಂಕದಲ್ಲಿ ಫೋನ್ ತೆಗೆದೆ. ನಂಬರ್ ನೋಡಿದ ತಕ್ಷಣವೇ ಮನಸ್ಸು ಒಮ್ಮೆ ಜಗ್ಗಿದಂತೆ ಆಯಿತು. ಭಯವೂ ಆಶ್ಚರ್ಯವೂ ಒಂದೇ ಕ್ಷಣದಲ್ಲಿ ನನ್ನನ್ನು ಆವರಿಸಿತು. ಮೊಬೈಲ್ ಸ್ಕ್ರೀನ್ ಮೇಲೆ ಡ್ರೈವರ್ ಅಂತ ಹೆಸರು ಕಾಣಿಸಿತು. ಫೋನ್ ಫುಲ್ ರಿಂಗ್ ಆಗುತ್ತಲೇ ಇತ್ತು. ಆದರೆ ಅದನ್ನು ತೆಗೆದುಕೊಳ್ಳುವ ಧೈರ್ಯವೇ ಬರಲಿಲ್ಲ. ಮತ್ತೆ ರಿಂಗ್ ಆಯಿತು. ಈ ಸಲ ಕಟ್ ಆಗಲಿ ಅಂತ ಬಿಟ್ಟುಬಿಟ್ಟೆ. ಹೃದಯದೊಳಗೆ ಏನೋ ಅಲುಗಾಡುತ್ತಿತ್ತು. ಅಷ್ಟರಲ್ಲಿ ಇನ್ನೇನು ಕಟ್ ಆಗಬೇಕು ಅನ್ನುವಾಗ ಫೋನ್ ತೆಗೆದುಕೊಂಡೆ. ಯಾಕೆ ಮೇಡಂ, ಫೋನ್ ತೆಗೆದುಕೊಳ್ಳೋಕೆ ಇಷ್ಟು ಲೇಟ್ ಅಂತ ಅವರು ಕೇಳಿದ ಕ್ಷಣದಲ್ಲಿ ನನ್ನ ಮನಸ್ಸು ಒಮ್ಮೆ ಬಿಗಿದು, ಒಳಗೊಳಗೇ ಭಯವೂ ಗಾಬರಿಯೂ ಒಂದೇ ಸಮಯದಲ್ಲಿ ಹರಿದು ಹೋಯಿತು.
ಅವನು ಕೇಳುತ್ತಿದ್ದರೂ ನಾನು ಮಾತನಾಡಲೇ ಇಲ್ಲ. ಮೊಬೈಲ್ ಕಿವಿಗೆ ಅಂಟಿಸಿಕೊಂಡೇ ಇದ್ದೆ. ಪ್ಲೀಸ್ ಮಾತಾಡಿ ಅಂತ ಅವನು ಹೇಳಿದಾಗಲೂ ನನ್ನಿಂದ ಶಬ್ದವೇ ಹೊರಬರಲಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ಸ್ಕೂಲ್ನಿಂದ ಯಾಕೆ ಬಂದ್ರಿ? ತಲೆನೋವು ಈಗ ಕಡಿಮೆ ಆಯ್ತಾ ಅಂತ ಅವನು ನಿಧಾನವಾಗಿ ಕೇಳಿದಾಗ ನನ್ನ ಮನಸ್ಸು ಇನ್ನೂ ಗೊಂದಲದಲ್ಲೇ ಉಳಿದಿತ್ತು.
ಪ್ಲೀಸ್ ಮಾತಾಡಿ ಮ್ಯಾಮ್ ಅಂತ ಅವನು ಮತ್ತೆ ಹೇಳಿದಾಗ ನಾನು ತುಂಬಾ ನಿಧಾನವಾಗಿ ಹ್ಮ್ ಅಂತ ಉತ್ತರಿಸಿದೆ. ಅಬ್ಬಾ, ಸದ್ಯ ನೀವೇ ಅಂತ ಕನ್ಫರ್ಮ್ ಆಯ್ತು. ನಾನು ನಿಮ್ಮ ಅಮ್ಮ ಇರಬಹುದಾ ಅಂತಾನೆ ಅಂದ್ಕೊಂಡೆ ಅಂತ ಅವನು ಹೇಳಿದಾಗ ಆ ಮಾತು ನನ್ನ ಮನಸ್ಸಿಗೆ ಏನೋ ಒಂದು ರೀತಿ ತಟ್ಟಿತು. ಏನಾದರೂ ಹೇಳಲಿಕ್ಕೆ ಇದೆಯಾ ಅಂತ ಅವನು ಕೇಳಿದಾಗ ತಲೆನೋವು, ಮಲಗ್ತೀನಿ ಅಂತ ಮಾತ್ರ ನಾನು ಹೇಳಿದೆ. ಫೋನು ಕಟ್ ಮಾಡಬೇಡಿ, ನನಗೆ ನಿಮ್ಮ ಜೊತೆ ಮಾತಾಡಬೇಕು. ನಿಮಗೆ ತಲೆನೋವು ಅಲ್ಲ, ಟೆನ್ಷನ್ ಅಷ್ಟೇ. ನನ್ನ ಜೊತೆ ಮಾತಾಡಿದ್ರೆ ಸರಿಯಾಗುತ್ತೆ ಅಂತ ಮೃದುವಾಗಿ ಹೇಳಿದಾಗ ಆ ಮಾತು ನನ್ನ ಮನಸ್ಸಿನೊಳಗೆ ನಿಧಾನವಾಗಿ ಇಳಿಯತೊಡಗಿತು. ಇವತ್ತು ಯಾಕೆ ಕಾಲ್ ಮಾಡಿದ್ದು ಅಂತ ಹೇಳಿ, ನಾಳೆ ಬಂದು ನಿಮ್ಮನ್ನ ವಿಚಾರಿಸಿಕೊಳ್ತೇನೆ ಅಂದೆ. ಶಾಲೆಯ ಅವಶ್ಯಕತೆಗೆ ಅಂತ ನಂಬರ್ ಕೊಟ್ರೆ ನೀವು ಪರ್ಸನಲ್ ಬಳಸ್ತಿದ್ದೀರಾ ಅಂದಾಗ ಮನಸ್ಸಲ್ಲಿ ಸ್ವಲ್ಪ ಭಯ, ಗೊಂದಲ ಎಲ್ಲವೂ ಒಂದೇ ಸಲ ಬಂದಂತಾಯಿತು ಅವರಿಗೆ. ಮತ್ತೇನೂ ಮಾತನಾಡಲಿಲ್ಲ. ಬೇಗನೆ ಫೋನ್ ಇಟ್ಟರು.
ಅವನ ನೆನಪಿನಲ್ಲೇ ಮನಸ್ಸು ನೋವಿನಿಂದ ನಲುಗಿ ಹೋಗಿತ್ತು. ಮಲಗಿಕೊಂಡೆ. ನಿದ್ರೆ ಬಹಳ ದೂರ ಇತ್ತು. ಕಣ್ಣು ಮುಚ್ಚಿದ್ರೂ ಅವನ ಚಿಂತೆ ಬಿಡಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಶಾಲೆಗೆ ಹೊರಟಾಗ ಆಟೋ ಆ ಹೊತ್ತಿಗೆ ಬರಲಿಲ್ಲ. ನನ್ನ ಟೈಮ್ ಸರಿಯಾಗಿಲ್ಲವಾ, ಇನ್ನೂ ಯಾಕೆ ಬರಲಿಲ್ಲ ಅಂತ ಮನಸ್ಸಿನಲ್ಲೇ ಪ್ರಶ್ನೆಗಳು, ಅಸಹನೆ, ಬೇಜಾರು ಎಲ್ಲ ಒಂದೊಂದಾಗಿ ಬಂದವು. ಆ ಚಿಂತೆಯೊಂದಿಗೆ ಶಾಲೆ ತಲುಪಿದೆನು. ಆದರೆ ದೇಹ ಶಾಲೆಯಲ್ಲಿದ್ದರೂ ಮನಸ್ಸು ಮಾತ್ರ ಅವನ ನೆನಪಲ್ಲೇ ಸಿಕ್ಕಿಕೊಂಡಿತ್ತು. ನಾನು ಸ್ಕೂಲು ತಲುಪಿದ ಕೂಡಲೇ ಆಟೋ ಬಂತು. ಮಕ್ಕಳೆಲ್ಲ ಇಳಿದು ನೇರವಾಗಿ ನನ್ನತ್ತ ಓಡಿ ಬಂದರು. ಆ ಕ್ಷಣದಲ್ಲಿ ನನ್ನ ಮನಸ್ಸು ತುಂಬಾ ಗೊಂದಲವಾಗಿತ್ತು. ನಾನು ಏನೂ ಹೇಳಲಾರದೆ ಮೌನವಾಗಿ ಅವರನ್ನು ನೋಡುತ್ತಾ ನಿಂತಿದ್ದೆ. ಒಳಗೊಳಗೇ ಏನೋ ಭಾರವಾದ ನೋವು ತುಂಬಿಕೊಂಡಿತ್ತು. ಅವನು ಮಾತ್ರ ನಗುಮುಖದೊಂದಿಗೆ ಮಕ್ಕಳನ್ನು ಬಿಟ್ಟ. ನನ್ನ ಕಡೆ ಒಮ್ಮೆಯೂ ನೋಡದೆ ನಿಧಾನವಾಗಿ ಹೊರಟು ಹೋದ. ಅವನು ಹಾಗೆಯೇ ನನ್ನ ಕಡೆ ನೋಡದೆ ಹೋಗಿಬಿಟ್ಟ. ನನ್ನ ಮನಸ್ಸು ಇನ್ನಷ್ಟು ಗೊಂದಲದಲ್ಲಿ ಸಿಲುಕಿಕೊಂಡಿತು. ನನ್ನನ್ನೇಕೆ ಅವನು ನೋಡಲಿಲ್ಲ ಅನ್ನೋ ಬೇಜಾರು ಮನಸ್ಸನ್ನು ಕಾಡುತ್ತಿತ್ತು. ಆದರೆ ಆ ಬೇಜಾರೊಳಗೆ ನನ್ನ ಮನಸ್ಸು ಮಾತ್ರ ಅವನನ್ನೇ ನೆನೆಸಿಕೊಳ್ಳುತ್ತಿತ್ತು.
ಆದರೂ ಕೊನೆಯದಾಗಿ ಮನಸ್ಸಿಗೆ ಬಂದ ಸಮಾಧಾನ ಒಂದೇ, ಅವನನ್ನು ಇವತ್ತು ನೋಡಿದ್ದೀನಿ ಅಂತ. ಆದರೆ ಅವನ ನಗುಮುಖ ನೆನೆಸಿಕೊಂಡಾಗ ನನ್ನ ಮುಖದಲ್ಲಿ ಮುಗುಳ್ನಗೆ ಬಂತು. ಮತ್ತೆ ಕ್ಲಾಸಿಗೆ ಹೋದೆ. ಇವತ್ತ್ಯಾಕೋ ಅವನಿಂದ ದೂರ ಬೇಕು ಅನಿಸಲಿಲ್ಲ. ಸಂಜೆ 4 ಗಂಟೆ ಆಗುತ್ತಿದ್ದಂತೆ ಅವನು ಬಂದ. ಆಟೋ ಬಳಿ ಮಕ್ಕಳು ಈಗಾಗಲೇ ಕೂತಿದ್ದರು. ನಾನು ಆಟೋ ಹತ್ತಲು ಮುಂದಾದಾಗ ನಾನು ಇವತ್ತು ಆಟೋದಲ್ಲಿ ಬರಬಹುದಾ ಎಂದು ನಿಧಾನವಾಗಿ ಕೇಳಿದೆ. ಅವನ ಮುಖದಲ್ಲಿ ಕ್ಷಣಮಾತ್ರಕ್ಕೆ ಮೂಡಿದ ಸಂತೋಷ, ಅದನ್ನು ನೋಡಿಯೇ ಮನಸ್ಸು ತುಂಬಿ ಬಂತು. ನಗುತ್ತಾ, ಬನ್ನಿ, ನೀವು ಕುಳಿತುಕೊಳ್ಳಿ ಎಂದನು. ಮಕ್ಕಳನ್ನು ಸೌಮ್ಯವಾಗಿ ಆಚೆಗೆ ಸರಿಸಿ ನನಗಾಗಿ ಸೀಟು ಮಾಡಿಕೊಟ್ಟ. ಆ ಚಿಕ್ಕ ಕ್ಷಣದಲ್ಲಿ ಅವನ ಗಮನ, ಆ ಕಾಳಜಿ, ಏನೂ ಹೇಳದ ಪ್ರೀತಿ ಹೃದಯಕ್ಕೆ ಮೌನವಾಗಿ ತಟ್ಟಿದಂತೆ ಆಯಿತು. ಆಟೋ ಚಲಿಸಲಾರಂಭಿಸಿತು. ಆ ಕ್ಷಣ ಮಾತ್ರ ಮನಸ್ಸಿನಲ್ಲೇ ನಿಂತು ಹೋಯಿತು.
ಮನೆ ತಲುಪಿದ ತಕ್ಷಣ ಆಟೋ ನಿಂತಿತು. ಅವನು ನನ್ನ ಕಡೆಗೆ ನೋಡಿ, "ನೀವು ಕೂಡ ಮಕ್ಕಳನ್ನು ಬಿಡಲು ಬರಬಹುದಲ್ಲವೇ?" ಎಂದು ಕೇಳಿದ. ನಾನು ನಗುತ್ತಾ, "ನೀವೇ ಇದ್ದೀರಲ್ಲವೇ, ಇನ್ನು ನಾನು ಯಾಕೆ?" ಎಂದೆ. ಅಷ್ಟರಲ್ಲಿ ಅವನು ನಿಧಾನವಾಗಿ, ಸ್ವಲ್ಪ ಗಂಭೀರ ಧ್ವನಿಯಲ್ಲಿ ಹೇಳಿದ, "ನೀವು ನಾನಲ್ಲವಲ್ಲ. ನಾವಿಬ್ಬರೂ ಒಂದೇ ಆದರೆ ಆದರೂ ಒಪ್ಪಿಕೊಳ್ಳಬಹುದು. ಆದರೆ ನಾವಿಬ್ಬರೂ ಬೇರೆ ಬೇರೆ ಅಲ್ಲವೇ?" ಈ ಮಾತು ಕೇಳಿದ ಕ್ಷಣಕ್ಕೆ ಏನೋ ಹೃದಯದಲ್ಲಿ ಚುಚ್ಚಿದಂತೆ ಆಯಿತು. ಅವನ ಉದ್ದೇಶ ಏನು ಅನ್ನೋದು ಆ ಕ್ಷಣದಲ್ಲಿ ಅರ್ಥವಾಗಲೇ ಇಲ್ಲ. ನಗುವಿನ ಹಿಂದೆ ಮರೆಮಾಚಿದ ನೋವೋ ಅಥವಾ ಭಯದಿಂದ ಹೊರಬಂದ ಮಾತೋ? ಮನಸ್ಸು ಗೊಂದಲದಲ್ಲಿ ನಿಂತುಹೋಯಿತು. ಆ ಕ್ಷಣ ಕಳೆಯುತ್ತಾ ಹೋದರೂ ಆ ಮಾತು ಮಾತ್ರ ಮನಸ್ಸಿನೊಳಗೆ ಮೌನವಾಗಿ ಪ್ರತಿಧ್ವನಿಸುತ್ತಲೇ ಇತ್ತು. ಅರ್ಥವಾಗದ ಒಂದು ಭಾವ ಮನಸ್ಸಿನಲ್ಲೇ ಇತ್ತು. ನಾನು ಮನೆಯ ಗೇಟ್ ದಾಟುತ್ತಿದ್ದರೂ ಆಟೋ ಇನ್ನೂ ನನ್ನಿಂದ ಸ್ವಲ್ಪ ಮುಂದೆ ಸಾಗಿತ್ತು. ಕ್ಷಣಕ್ಕೊಮ್ಮೆ ತಿರುಗಿ ನೋಡಿದೆ. ಆಟೋದ ಮಿರರ್ನಲ್ಲಿ ಅವನು ಇನ್ನೂ ನನ್ನನ್ನೇ ನೋಡುತ್ತಿದ್ದನ್ನು ಗಮನಿಸಿದೆ. ಆ ದೃಶ್ಯ ಕಾಣುತ್ತಿದ್ದಂತೆ ಮನಸ್ಸು ತಾನಾಗೇ ಮೃದುವಾಗಿ ಕರಗಿತು. ನಾನು ಮೌನವಾಗಿ ನಕ್ಕೆ. ಏನೂ ಹೇಳದೆ ಆ ನಗುವಿನಲ್ಲಿ ಒಂದು ಅರ್ಥ ಅಡಗಿತ್ತು. ಮಾತುಗಳು ಬೇಕಾಗಿರಲಿಲ್ಲ. ಅವನ ನೋಟವೇ ಎಲ್ಲವನ್ನೂ ಹೇಳಿದಂತೆ ಆಯಿತು. ಆ ನೋಟದ ಜೊತೆಗೆ ನಾನು ಒಳಗೆ ಹೋದೆ. ಹೃದಯದೊಳಗೆ ಮಾತ್ರ ಆ ಕ್ಷಣ ಮುಗುಳ್ನಗೆಯಾಗಿ ಉಳಿದುಕೊಂಡಿತ್ತು.
ಅಮ್ಮ ಅಡುಗೆಮನೆಯಿಂದಲೇ ಬರುತ್ತಾ, "ಲೇ, 6 ಗಂಟೆ ಆಯ್ತು, ಪುನರ್ವಿವಾಹ ಸೀರಿಯಲ್ ಹಾಕು" ಅಂದರು. ನಾನು ನಗುತ್ತಾ, "ಅದೇನಮ್ಮ ಸೀರಿಯಲ್ ಯಾವಾಗಲೂ? ನಿನಗೆ ಬೋರ್ ಆಗಲ್ವಾ? ಬೇರೇನಾದರೂ ನೋಡೋದಲ್ವಾ?" ಅಂದೆ. ಅಮ್ಮ ತಕ್ಷಣವೇ ನಿಶ್ಚಯದ ಧ್ವನಿಯಲ್ಲಿ, "ನೀನು ಹಾಕು, ಅವರ ಮರುಮದುವೆ ಇವತ್ತು ನಡೆಯೋದು" ಅಂದರು. ಅವರ ಮಾತಿನಲ್ಲಿ ಇದ್ದ ಕುತೂಹಲ, ಕಣ್ಣಲ್ಲಿ ಹೊಳೆಯುತ್ತಿದ್ದ ಆ ಆಸಕ್ತಿ ನೋಡಿ ನಾನು ಮೌನವಾಗಿ ಟಿವಿ ಆನ್ ಮಾಡಿದೆ. ವಯಸ್ಸು ಏನೇ ಆಗಿರಲಿ, ಹೃದಯಕ್ಕೆ ಕಥೆಗಳು, ಭಾವನೆಗಳು ಇನ್ನೂ ಬೇಕೇ ಬೇಕು ಅನ್ನೋದು ಆ ಕ್ಷಣದಲ್ಲಿ ಅಮ್ಮನ ಮುಖದಲ್ಲಿ ಕಾಣುತ್ತಿತ್ತು.
ಸಂಜೆ ಪುನರ್ವಿವಾಹ ಸೀರಿಯಲ್ ಸ್ಟಾರ್ಟ್ ಆಯಿತು. ಆ ಎಪಿಸೋಡ್ನಲ್ಲಿ ಇಬ್ಬರಿಗೂ ಎರಡನೇ ಮದುವೆ ನಡೆಯುತ್ತಿತ್ತು. ನನಗೆ ಸೀರಿಯಲ್ ನೋಡುವ ಅಭ್ಯಾಸವಿರಲಿಲ್ಲ. ಆದರೂ ಅಮ್ಮ ಕಥೆ ಹೇಳುತ್ತಾ ಇದ್ದರು. ಅವರ ಮಾತುಗಳನ್ನು ಕೇಳುತ್ತಾ ಕುಳಿತಾಗ ಆ ಕಥೆಯ ನಡುವೆ ನನ್ನದೇನೋ ಭಾವನೆಗಳು ಮೌನವಾಗಿ ಕದಲಿದವು. ಸೀರಿಯಲ್ಗಿಂತಲೂ ಅಮ್ಮ ಹೇಳಿದ ಕಥೆಯೇ ಹೆಚ್ಚು ಮನಸ್ಸಿಗೆ ತಾಗಿತು. ಮದುವೆ ಎಪಿಸೋಡ್ ಮುಗಿಯುತ್ತಿತ್ತು. ಅಮ್ಮ ನಿಧಾನವಾಗಿ ನನ್ನ ಕಡೆಗೆ ನೋಡಿ, "ಇನ್ನೆಷ್ಟು ದಿನ ಹೀಗೆ ಇರುತ್ತೀಯಾ?" ಅಂತ ಕೇಳಿದರು. "ನನಗೂ ವಯಸ್ಸಾಯಿತು. ಊರು ಹೋಗು ಅಂತ ಇದೆ, ಕಾಡು ಬಾ ಅಂತ ಇದೆ" ಒಗಟಿನೊಂದಿಗೆ ಹೇಳಿದರು. ಜೀವನ ಕಳೆಯುತ್ತಿದೆ, ವಯಸ್ಸು ಹೋಗಿ ಬಿಡ್ತಾ ಇದೆ. ಸಾವು ಹತ್ತಿರ ಬರುತ್ತಿದೆ ಅಂತ ಮನಸ್ಸಿನ ನೋವಿನ ಜೊತೆ ಹೇಳಿದರು. ಅವರ ಮಾತು ಕೇಳ್ತಾ ನಾನು ಮೌನವಾಗಿಯೇ ಕುಳಿತೆ. ರಾತ್ರಿ ಊಟ ಮಾಡಿ ಮಲಗಿದೆ. ನಿನ್ನೆ ಮನಸ್ಸನ್ನು ಕಾಡುತ್ತಿದ್ದ ಗೊಂದಲಗಳು ಇಂದು ಕಾಣಿಸಲಿಲ್ಲ. ಏನೋ ಹಗುರವಾದ ಶಾಂತಿ ಮನಸ್ಸನ್ನು ಆವರಿಸಿಕೊಂಡಿತ್ತು. ಯಾವುದೇ ಗೊಂದಲವಿಲ್ಲದೆ ಮನಸ್ಸು ನಿಧಾನವಾಗಿ ನಿದ್ರೆಗೆ ಜಾರಿತ್ತು.
ಕತೆ ಮುಂದುವರಿಯೋದು. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಯನ್ನು ಕೇಳಿ.